ಚಲಿಸ್ತಾ ಇದ್ದ ಕಾರಿನಲ್ಲಿ ಹುಚ್ಚಾಟ ಮೆರೆದ ವ್ಯಕ್ತಿಗೆ ಸಮುದಾಯ ಸೇವೆ ಮಾಡುವ ವಿಶಿಷ್ಟವಾದ ಶಿಕ್ಷೆಯನ್ನ ನೀಡಿ ಸುಳ್ಯ ನ್ಯಾಯಾಲಯ ಆದೇಶಿಸಿದೆ. ಭಟ್ಕಳದ ನಿವಾಸಿ ಸಾಜಿಬ್ ಶಿಕ್ಷೆಗೆ ಒಳಗಾದ ಆರೋಪಿಯಾಗಿದ್ದಾನೆ. 2025ರ ಏಪ್ರಿಲ್ 5ರಂದು ಮಾಣಿ ಮೈಸೂರು ಹೆದ್ದಾರಿಯಲ್ಲಿ ಸುಳ್ಯದ ಅರಂತೋಡು ಬಳಿ ಕಾರು ಚಲಿಸ್ತಾ ಇದ್ದ ವೇಳೆ ಕೆಲ ಯುವಕರು ಕಾರಿನ ಮೇಲೆ ದೇಹವನ್ನ ಹೊರಹಾಕಿ ಕುಳಿತು ಇತರ ವಾಹನ ಸವಾರರಿಗೆ ಕಿರಿಕಿರಿ ಆಗುವ ರೀತಿಯಲ್ಲಿ ವರ್ತಿಸಿದ್ರು. ಯುವಕರ ಹುಚ್ಚಾಟದ ದೃಶ್ಯವನ್ನ ಸ್ಥಳೀಯರೋರ್ವರು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟು ಯುವಕರ ಮೇಲೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ವಿರುದ್ಧ ಸುಳ್ಯದ police sub inspector Santosh BP ಅವರು ನ್ಯಾಯಾಲಯಕ್ಕೆ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿದ್ರು. ನ್ಯಾಯಾಲಯಕ್ಕೆ ಹಾಜರಾದ ಆರೋಪಿಗಳಲ್ಲಿ ಒಬ್ಬನಾದ ಸಾಜಿಬ್ಗೆ ಎಸ್ಸಿಜೆ ಮತ್ತು ಜೆಎಂಎಫ್ಸಿ ನ್ಯಾಯಾಲಯ 5,000 ರೂಪಾಯಿ ದಂಡ ಮತ್ತು 10 ದಿನಗಳ ಕಾಲ ಸಮುದಾಯ ಸೇವೆ ಸಲ್ಲಿಸುವ ಶಿಕ್ಷೆಯನ್ನು ನೀಡಿ ಆದೇಶ ಹೊರಡಿಸಿದ್ದಾರೆ. ಸಮುದಾಯ ಸೇವೆ ಶಿಕ್ಷೆಯಡಿ ಆರೋಪಿ ಸಾಜಿಬ್ ಡಿಸೆಂಬರ್ 9ರಿಂದ 18ರ ತನಕ ಸುಳ್ಯ ಪೊಲೀಸ್ ಠಾಣೆಯ ಸಿಬ್ಬಂದಿ ಜೊತೆಗೆ ಸುಳ್ಯಪೇಟೆಯ ಮುಖ್ಯ ಜಂಕ್ಷನ್ನಲ್ಲಿ ನಿಂತು ಸಂಚಾರ ನಿಯಮಗಳನ್ನು ಬರೆದಿರುವ ಫಲಕಗಳನ್ನು ಹಿಡಿದು ಸಾರ್ವಜನಿಕರಿಗೆ ಅರಿವು ಮೂಡಿಸಬೇಕು ಹಾಗೂ ಸಂಚಾರ ನಿರ್ವಹಣೆ ಮಾಡಲು ಸಹಕರಿಸಬೇಕು ಅಂತ ಹಿರಿಯ ಸಿವಿಲ್ ನ್ಯಾಯಾಧೀಶ ಬಿ ಮೋಹನ್ ಬಾಬು ಆದೇಶಿಸಿದ್ದಾರೆ.